ಗೋಪಾಲಕೃಷ್ಣ ಅಡಿಗರು ಹೇಳಿರುವಂತೆ ಹೊಸ ಮನ್ವಂತರದ ಹೊಸ ನಾಡನ್ನು, ಹೊಸ ಆಲೋಚನೆಗಳ ಮನಸ್ಸುಗಳನ್ನು ಕಟ್ಟುತ್ತಾ ಹೊಸ ಅಭಿವೃದ್ಧಿ ಯೋಜನೆಗಳನ್ನು ಕ್ಷೇತ್ರಕ್ಕೆ ತಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದೊಂದೇ ನನ್ನ ಗುರಿ ಎಂದು ಶಾಸಕ h d thamaiah ಅವರು ಹೇಳಿದರು.
ನೆತ್ತರು ಕುಕ್ಕಿ ಹಾರಿ ಹೋಗುವ ಮುನ್ನ, ಅರೆಯದಿ ಮಾಂತ್ರಿಕನ ಮಾಟ ಮುಸುಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು ಎಂದು ಗೋಪಾಲಕೃಷ್ಣ ಅಡಿಗರು ಹೇಳಿರುವಂತೆ ಹೊಸ ಮನ್ವಂತರದ ಹೊಸ ನಾಡನ್ನ, ಹೊಸ ಆಲೋಚನೆಗಳ ಮನಸ್ಸುಗಳನ್ನು ಕಟ್ಟುವ ಹೊಸ ಅಭಿವೃದ್ಧಿ ಯೋಜನೆಗಳನ್ನು ಕ್ಷೇತ್ರಕ್ಕೆ ತಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದೊಂದೇ ನನ್ನ ಗುರಿ.
ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ರಾಜ್ಯದಲ್ಲಿ ಸುರಿದ ಮಳೆ ಮತ್ತು ಪ್ರವಾಹದಿಂದಾಗಿ ಹಾನಿಗೊಳಗಾದ ಗ್ರಾಮೀಣ ರಸ್ತೆ, ಸೇತುವೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ರೂ 10 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಕಾರ್ಯಕ್ರಮದಡಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಹಂಚಿಕೆಯಾಗಿರುವ ಅನುದಾನ 150 ಲಕ್ಷ, ಅತಿವೃಷ್ಟಿ ಹಾನಿಗೊಳಗಾದ ಶಾಲಾ ಕಟ್ಟಡಗಳ ದುರಸ್ತಿ ಕಾಮಗಾರಿಗೆ 16.50 ಲಕ್ಷ ಮಂಜೂರಾಗಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ ಎಂದರು.
ಲೋಕೋಪಯೋಗಿ ಇಲಾಖೆ ಒಂದರಲ್ಲಿ 24-25ನೇ ಸಾಲಿನ ಲೆಕ್ಕ ಶೀರ್ಷಿಕೆ 5054 ಅಡಿ ರಾಜ್ಯ ಹೆದ್ದಾರಿಗಳ ಅಭಿವೃದ್ಧಿಗೆ 6.5 ಕೋಟಿ ಅನುದಾನ ಮಂಜೂರಾಗಿ ಕಾಮಗಾರಿ ಪ್ರಗತಿಯಲ್ಲಿದೆ. ಅದೇ ರೀತಿ 24-25ನೇ ಸಾಲಿನ ಜಿಲ್ಲಾ ಮುಖ್ಯ ರಸ್ತೆ ಇತರೆ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು 41.5 ಕೋಟಿ ಮಂಜೂರಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿದ್ದಾವೆ. ಟೆಂಡರ್ ಪ್ರಕ್ರಿಯೆಯಲ್ಲಿರ್ತಕ್ಕಂಥ ಈ ಕಾಮಗಾರಿಗಳು ಟೆಂಡರ್ ಆದ ನಂತರ ಕಾಂಕ್ರೀಟ್ ರಸ್ತೆಗಳನ್ನು ಈಗ ಮಾಡ್ತೇವೆ. ಡಾಂಬರ್ ರಸ್ತೆಗಳನ್ನು ಇನ್ನು 2 ತಿಂಗಳು 3 ತಿಂಗಳು ಮಳೆಗಾಲ ಕಳೆದ ನಂತರ ಡಾಂಬರ್ ಹಾಕುವ ಕೆಲಸವನ್ನು ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, 24-25ನೇ ಸಾಲಿನ ಜುಲೈ ಆಗಸ್ಟ್ ಮಾಯನಲ್ಲಿ ಅತಿವೃಷ್ಟಿ ನೆರೆ ಹಾವಳಿ ಹಾನಿಗೊಳಗಾದ ರಸ್ತೆಗಳದ್ದು 290 ಲಕ್ಷ ರೂಪಾಯಿ ಕಾಮಗಾರಿ ಅನುದಾನ ಬಿಡುಗಡೆಯಾಗಿ ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನು ಜಿಲ್ಲಾ ಗ್ರಾಹಕರ ಆಯೋಗದ ಕಟ್ಟಡದ ನವೀಕರಣಕ್ಕೂ 36 ಲಕ್ಷ ಅನುದಾನ ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇನ್ನು ವಿಶೇಷವಾಗಿ ಸಾರಿಗೆ ಇಲಾಖೆ, ಬಹುಶಃ ತಮಗೆಲ್ಲರಿಗೂ ಗೊತ್ತಿದೆ, ಕಳೆದ 3-4 ವರ್ಷಗಳ ಹಿಂದೆಯೇ ಜೈಲು ಏನಿತ್ತು ಆ ಜೈಲಿನ ಸ್ಥಳಾಂತರ ಆದ ನಂತರ ಆ ಜಾಗದಲ್ಲಿ ಒಂದು ಉನ್ನತೀಕರಣದ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ ಅಂತ ಎಲ್ರಿಗೂ ಗೊತ್ತಿತ್ತು. ಈಗ ಕಳೆದ 1.5 ವರ್ಷದ ಹಿಂದೆ ಆ ಜಾಗವನ್ನು ಸಾರಿಗೆ ಇಲಾಖೆಗೆ KSRTCಗೆ ಹಸ್ತಾಂತರ ಮಾಡಿಸಿ ಅಲ್ಲಿ ಗ್ರಾಮಾಂತರ ಬಸ್ಗಳ ನಿಲ್ದಾಣವನ್ನು ಮಾಡಿದ್ವಿ. ಆದರೆ ಇತ್ತೀಚೆಗೆ ಜನರ ಮತ್ತು ಸಾರ್ವಜನಿಕರಿಗೆ ಅಲ್ಲಿ ಆ ಬಸ್ ಸ್ಟ್ಯಾಂಡು ನೂತನವಾಗಿ ಬೇಕು ಅನ್ನೋ ಒಂದು ಅತ್ಯವಶ್ಯಕವಾಗಿದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಬಳಿ, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಬಳಿ ನಾವೊಂದು ಪ್ರಸ್ತಾವನೆಯನ್ನು ಕಳೆದ ಒಂದು ವರ್ಷದ ಹಿಂದೆನೇ ಇಟ್ಟಿದ್ವಿ. ಅದಕ್ಕೆ ಟೆಕ್ನಿಕಲಿ ಕಾರಣಾಂತರಗಳಿಂದ 2 ಬಾರಿ ಕ್ಯಾಬಿನೆಟ್ಟಿಗೆ ಬಂದ್ರೂ ಆ ಫೈಲ್ ವಾಪಸ್ ಹೋಗಿತ್ತು. ಈಗ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ ಜಾರ್ಜ್ ಸಾಹೇಬ್ರ ಜೊತೆ ಅವರ ಸಹಕಾರದಿಂದ ನಾವು ಸಾರಿಗೆ ಸಚಿವರನ್ನ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಮಾಡಿದ ಮೇರೆಗೆ ಸುಮಾರು 19.87 ಕೋಟಿ ವೆಚ್ಚದ ನೂತನ ಬಸ್ ನಿಲ್ದಾಣದ ಉನ್ನತೀಕರಣಕ್ಕೆ ಈಗಾಗಲೇ ಮಂಜೂರಾತಿಯನ್ನು ಕೊಟ್ಟು ಇವತ್ತು ಹಾಸನದ KSRTC ಮುಖಾಂತರ ಇವತ್ತಿನ ಪತ್ರಿಕೆಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಮಾಡಿರೋದು ನಮಗೆ ಬಹಳ ಸಂತೋಷ ಆಗಿದೆ. ಯಾಕೆ ಅಂತೇಳಿದ್ರೆ ಬಹಳ ವರ್ಷಗಳ ನಂತರ ಚಿಕ್ಕಮಗಳೂರಿಗೆ ಒಂದು ನೂತನ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇತ್ತು. ಆ ಬಸ್ ಸ್ಟ್ಯಾಂಡ್ ಜೊತೆ ಆ ಪಕ್ಕದ ಬಸ್ ಸ್ಟ್ಯಾಂಡಿಗೇನು ದಾಟಾಡಲಿಕ್ಕೆ ಒಂದು ಮೇಲ್ ಸೇತುವೆನೂ ಸಹ ಅದ್ರ ಜೊತೆ ಸೇರ್ಕೊಂಡಿದೆ. ಕೆಳ ಹಂತದಲ್ಲಿ, ನೆಲ ಹಂತದಲ್ಲಿ ಪಾರ್ಕಿಂಗ್ ಮಾಡುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮೊದಲನೇ ಹಂತದಲ್ಲಿ ಬಸ್ ಸ್ಟ್ಯಾಂಡನ್ನು ಮಾಡೋದು ಮತ್ತು ಕಟ್ಟಡ, ಈ ಒಟ್ಟು 19.87 ಕೋಟಿಯ ಒಂದು ವೆಚ್ಚದ ಒಂದು ಉನ್ನತೀಕರಣ ಹೊಂದಂಥ ಬಸ್ ನಿಲ್ದಾಣ ಇವತ್ತು ಟೆಂಡರ್ ಕರೆದಿದ್ದು, ಸದ್ಯದಲ್ಲೇ ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ಮಾತನಾಡಿ, ಚುನಾವಣಾ ಪೂರ್ವದಲ್ಲಿ ಘೋಷಿಸಿದಂತೆ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಿದೆ. ನಮ್ಮ ಜಿಲ್ಲೆಯಲ್ಲಿ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರಿಗೂ ಉತ್ತಮವಾಗಿ ತಲುಪುತ್ತಿದೆ ಎಂದು ಮಾತನಾಡಿದರು.
ಪಂಚ ಗ್ಯಾರಂಟಿಗಳ ಇಂದ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಫಲಾನುಭವಿಗಳಿಗೆ 327 ಕೋಟಿ ರೂಪಾಯಿಗಳು, ಇದುವರೆಗೂ ಕೂಡ 327 ಕೋಟಿ ರೂಪಾಯಿಗಳು ಪಂಚ ಗ್ಯಾರಂಟಿಗಳಿಂದ ಈ ಕ್ಷೇತ್ರದ ಜನರಿಗೆ ಲಭ್ಯವಾಗಿದ್ದಾವೆ ಅಂತಕ್ಕಂಥದ್ದನ್ನು ಹೇಳ್ತಾ, ಬಹಳ ದೊಡ್ಡದಾಗಿ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ 72,000 ನಿಮ್ಮ ಹತ್ರ ಇದೆ, ಪೇಜ್ ನಂಬರ್ 10 ಡೀಟೇಲ್ ಕೊಟ್ಟಿದ್ದೀವಿ. ಅದರಿಂದ ಡೀಟೇಲ್ ಏನು ಹೇಳಲಿಕ್ಕೆ ಹೋಗೋದಿಲ್ಲ, ನಿಮಗೆ ಇಲ್ಲಿ ಇದೆ. 72,111 ಜನ ಯಜಮಾನಿಯರಿಗೆ 27 ಕೋಟಿ ರೂಪಾಯಿಗಳನ್ನು ಕೆಎಸ್ಆರ್ ಗೃಹಲಕ್ಷ್ಮಿ ಮೂಲಕ 263 ಕೋಟಿ ರೂಪಾಯಿಗಳನ್ನು ಇದುವರೆಗೆ ಕೊಡಲಾಗಿದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 170 ರೂಪಾಯಿ ಒಬ್ಬರಿಗೆ ಅಂತೆ 63 ಕೋಟಿ ರೂಪಾಯಿಗಳನ್ನು ನೀಡಲಾಗಿದೆ. ಹಾಗೆ ಯುವ ನಿಧಿ, ಮೆಸ್ಕಾಮು ಮತ್ತು KSRTC ಒಟ್ಟಾರೆ ಪಂಚ ಗ್ಯಾರಂಟಿಗಳಿಂದ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶೇಕಡ 90ರಷ್ಟು ಜನರಿಗೆ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಇದು ಅಭಿವೃದ್ಧಿಯ ಭಾಗ. ಏನು ಈಗಾಗಲೇ ಮಾನ್ಯ ಶಾಸಕರು ಅಭಿವೃದ್ಧಿ ವಿಚಾರಗಳನ್ನು, ಕಾಮಗಾರಿಗಳು ವಿಚಾರಗಳನ್ನು ಹೇಳಿದರು, ಅದಕ್ಕೆ ಪೂರಕವಾಗಿ ಜನರ ಆರ್ಥಿಕ ಶಕ್ತಿ ಹೆಚ್ಚಾಗುವುದರ ಮೂಲಕ ಕ್ಷೇತ್ರದಲ್ಲಿ ಒಂದು ಆರ್ಥಿಕ ಸಂಚಲನ ಮೂಡಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥ ಈ 327 ಕೋಟಿ ನಿಧಿ ಈ ಕ್ಷೇತ್ರಕ್ಕೆ ಸಿಕ್ಕಿದೆ. ಇಡೀ ಜಿಲ್ಲೆಗೆ 1500 ಕೋಟಿ ರೂಪಾಯಿಗಳು ಈ 2 ವರ್ಷದಲ್ಲಿ ಪಂಚ ಗ್ಯಾರಂಟಿಗಳಿಂದಾಗಿ ದೊರೆತಿದೆ. ಒಂದು ಆರ್ಥಿಕ ಸಮೀಕ್ಷೆಯ ಪ್ರಕಾರ 1000 ಕೋಟಿಗೂ ಹೆಚ್ಚು ಹಣ ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾರಣಕ್ಕೆ ಮತ್ತೆ ಮಾರುಕಟ್ಟೆಗೆ ಬಂದಿದೆ. ಅದರಿಂದಾಗಿ ಜಿಲ್ಲೆ ಒಂದು ರೀತಿ ಆರ್ಥಿಕ ಸಂಚಲನ ಈ ಪಂಚ ಗ್ಯಾರಂಟಿಗಳಿಂದ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಕಾಂಗ್ರೆಸ್ ನಗರ ಅಧ್ಯಕ್ಷರಾದ ತನೋಜ್ ಕುಮಾರ್, ಕೆಪಿಸಿಸಿ ವಕ್ತಾರರಾದ ರೂಬಿನ್ ಮೋಸಸ್, ರವೀಶ್ ಕ್ಯಾತನಬೀಡು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ಮಲ್ಲೇಸ್ವಾಮಿ ಉಪಸ್ಥಿತರಿದ್ದರು.